ಇನ್ನು ಸರ್ಕಾರದ ವಿರುದ್ಧ ಲೇಖಕ ರೋಹಿತ್ ಚಕ್ರತೀರ್ಥ ಕೆಂಡಾಮಂಡಲರಾಗಿದ್ದಾರೆ. ಕೈ ಮುಗಿದು ಒಳಗಬಾ ವಾಕ್ಯ ಬದಲಾವಣೆಗೆ ಕಿಡಿಕಾರಿದ್ದಾರೆ. ಒಂದು ಸಮುದಾಯಕ್ಕೆ ಮಾತ್ರ ಈ ಸರ್ಕಾರ ಮೀಸಲಾಗಿದೆ. ಶಿಕ್ಷಕರು ಬಂದಾಗ ಎದ್ದು ನಿಲ್ಲೋದು ಅದು ಗುಲಾಮಗಿರಿಯ ಹಾಗಾದ್ರೆ ಪ್ರಶ್ನೆ ಮಾಡಿದ್ದಾರೆ ರೋಹಿತ್ ಚಕ್ರತೀರ್ಥ. ಪರೀಕ್ಷೆ ಬರೆಯೋದನ್ನ ಗುಲಾಮಗಿರಿ ಅಂದ್ರೂ ಆಶ್ಚರ್ಯ ಇಲ್ಲ. ಸರ್ಕಾರದ ವಿರುದ್ಧ ಲೇಖಕ ರೋಹಿತ್ ಚಕ್ರತೀರ್ಥ ಈ ಬದಲಾವಣೆಯ ವಿಚಾರವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಧೈರ್ಯವಾಗಿ ಪ್ರಶ್ನಿಸಿದವರನ್ನ ಅಮಾನತು ಮಾಡಿದ್ದಾರೆ. ಎಸ್ಸಿ/ಎಸ್ಟಿ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ಗೆ 9 ಕೋಟಿ ಕೇಳಿತ್ತು. 9 ಕೋಟಿಯಲ್ಲಿ 9 ಪೈಸೆ ಕೂಡ ಬಜೆಟ್ನಲ್ಲಿ ಘೋಷಣೆ ಆಗಿಲ್ಲ. ಈಗ ಎಸ್ಸಿ/ಎಸ್ಟಿ ವಿದ್ಯಾರ್ಥಿಗಳು ಸರ್ಕಾರವನ್ನ ಪ್ರಶ್ನೆ ಮಾಡಬೇಕು ಅಂತ ರೋಹಿತ್ ಚಕ್ರತೀರ್ಥ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ನಾವೆಲ್ಲರೂ ಕೂಡ ಶಾಲೆಗೆ ಹೋಗುವಂತಹ ಸಂದರ್ಭದಲ್ಲಿ ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬನ್ನಿ ಅನ್ನುವಂತಹ ಘೋಷವಾಕ್ಯವನ್ನ ನೋಡ್ತಾ ಇದ್ರಿ. ಆದರೆ ಈಗ ಸರ್ಕಾರ ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬನ್ನಿ ಅನ್ನುವಂತಹ ಘೋಷವಾಕ್ಯವನ್ನ ತೆಗೆದು ಧೈರ್ಯವಾಗಿ ಪ್ರಶ್ನಿಸಿ ಅನ್ನುವಂತಹ ಘೋಷವಾಕ್ಯವನ್ನ ಹಾಕಿರುವಂಥದ್ದು ಸಾಕಷ್ಟು ವಿವಾದಕ್ಕೆ ಕಾರಣ ಆಗಿದೆ. ಸಾಕಷ್ಟು ಜನ ವಿರೋಧವನ್ನ ಕೂಡ ವ್ಯಕ್ತಪಡಿಸ್ತಾ ಇರುವಂಥದ್ದು. ಸದ್ಯ ನನ್ನ ಜೊತೆ ಇದ್ರ ಬಗ್ಗೆ ಮಾತನಾಡೋದಕ್ಕೆ ರೋಹಿತ್ ಚಕ್ರತೀರ್ಥ ಅವರಿದ್ದಾರೆ. ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಸಾಕಷ್ಟು ವರ್ಷಗಳಿಂದ ನೀವು ಸಣ್ಣವರಿದ್ದಾಗಿರಬಹುದು, ನಾವು ಸಣ್ಣವರಿದ್ದಾಗಿರಬಹುದು, ಶಾಲೆಗೆ ಹೋದಂಥ ಸಂದರ್ಭದಲ್ಲಿ ಅಥವಾ ಯಾವುದೇ ಸರ್ಕಾರಿ ಕಚೇರಿಗೆ ಹೋದಂಥ ಸಂದರ್ಭಗಳಲ್ಲಿ ಸಾಕಷ್ಟು ಕಡೆ ಈ ಘೋಷವಾಕ್ಯವನ್ನು ನೋಡ್ತಾ ಇದ್ವಿ. ಆದರೆ ಇದ್ದಕ್ಕಿದ್ದಂತೆ ಈ ಘೋಷವಾಕ್ಯವನ್ನ ಸರ್ಕಾರ ತೆಗೆದಿರುವಂಥದ್ದು ಎಷ್ಟು ಸರಿ?
ಈಗ ಈ ಕೈ ಮುಗಿದು ಒಳಗೆ ಬನ್ನಿ ಅಂತ ಹೇಳುವಂಥದ್ದು ಕುವೆಂಪು ಅವರ ಒಂದು ಪದ್ಯದಲ್ಲಿ ಬರುವ ಸಾಲು, ಬಾಗಿಲೊಳು ಯಾತ್ರಿಕನೇ ಕೈ ಮುಗಿದು ಒಳಗೆ ಬಾ ಅಂತ ಹೇಳಿ. ಒಂದು ಬಹಳ ವಿನೀತ ಭಾವದಲ್ಲಿ ಬರಬೇಕು ಶಾಲೆಗೆ ಅನ್ನುವ ಭಾವದಲ್ಲಿ ಆ ಒಂದು ಸಾಲನ್ನು ಇಟ್ಕೊಂಡಿದ್ರು. ಈಗ ಧೈರ್ಯವಾಗಿ ಪ್ರಶ್ನಿಸಿ ಅಂತ ಹೇಳಿದ್ದಾರೆ. ನಾನು ಹೇಳ್ತೇನೆ, ಧೈರ್ಯವಾಗಿ ಪ್ರಶ್ನಿಸಿ ಅಂತ ಹೇಳೋದು, ಮಕ್ಕಳಿಗೆ ಅದನ್ನು ಹೇಳೋದು ಬಹಳ ಒಳ್ಳೆಯದೇ, ಅದ್ರ ಬಗ್ಗೆ ನನ್ನ ತಕರಾರಿಲ್ಲ. ಆದರೆ ಈ ಧೈರ್ಯವಾಗಿ ಪ್ರಶ್ನಿಸಿ ಅಂತ ಹೇಳೋರು ತಾವು ಅಂತಹ ಧೈರ್ಯವಾಗಿ ಕೇಳಿದ ಪ್ರಶ್ನೆಗಳನ್ನು ಎಷ್ಟರ ಮಟ್ಟಿಗೆ ತೆಗೆದುಕೊಳ್ತಾರೆ ಅಂತ ನಾನು ಕೇಳ್ತೇನೆ. ಉದಾಹರಣೆಗೆ ಒಬ್ಬರು ಶಿಕ್ಷಕರು, ಚಿತ್ರದುರ್ಗದಲ್ಲಿ ಒಬ್ಬರು ಶಾಂತಮೂರ್ತಿ ಅಂತ ಹೇಳಿ ಒಬ್ಬರು ಶಿಕ್ಷಕರು, ನೀವು ಇಷ್ಟು ವರ್ಷ ಸಾಲ ಮಾಡಿ ಬೇರೆ ಬೇರೆ ಕಡೆಗಳಿಂದ ಸಾವಿರಾರು ಕೋಟಿ ರೂಪಾಯಿಗಳ ಸಾಲ ಮಾಡಿ ತಂದು ಈಗ ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತಾ ಇದ್ದೀರಾ ಅಂತ ಹೇಳಿ ಪ್ರಶ್ನೆ ಮಾಡಿದರು. ಪ್ರಶ್ನೆ ಮಾಡಿದ ಆ ಶಿಕ್ಷಕರನ್ನು ಮುಖ್ಯಮಂತ್ರಿಗಳು ಪದಗ್ರಹಣ ಮಾಡಿದ ಮೊದಲ ದಿನನೇ ಅವರನ್ನು ಅಮಾನತು ಮಾಡಿದರು. ಅಂದರೆ ಧೈರ್ಯವಾಗಿ ಯಾರಾದರೂ ಪ್ರಶ್ನೆ ಮಾಡಿದರೆ ನಾವು ನಿಮ್ಮನ್ನು ಅಮಾನತು ಮಾಡ್ತೇವೆ ಅನ್ನುವ ಸಂದೇಶವನ್ನು ಸರ್ಕಾರ ಆವಾಗಲೇ ಕೊಟ್ಟಿತ್ತು, ಮೊದಲ ದಿನವೇ ಕೊಟ್ಟಿತ್ತು. ನಾನು ಧೈರ್ಯವಾಗಿ ಈ ಪ್ರಶ್ನೆ ಮಾಡಿ ಅಂತ ಇವರು ಹೇಳಿದ್ದಕ್ಕೆ ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ತೇನೆ. ಉದಾಹರಣೆಗೆ ಇತ್ತೀಚೆಗೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯವರು ಒಂದು ಪ್ರಸ್ತಾವನೆಯನ್ನು ಕೊಟ್ಟಿದ್ದರು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ SC/ST ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ಗಳನ್ನು ಕೊಡೋದಕ್ಕೆ ನಮಗೆ ಒಂದಷ್ಟು ಅನುದಾನ ಬೇಕು, 9 ಕೋಟಿ ರೂಪಾಯಿ ಅನುದಾನ ಬೇಕು ಅಂತ ಹೇಳಿದರು. ಸರ್ಕಾರ ಅದಕ್ಕೆ ಸರಿ ನಾವು ಕೊಡ್ತೇವೆ ಅನ್ನುವ ಮಾತನ್ನು ಹೇಳಿತ್ತು. ಅವರು ಕ್ರಿಯಾ ಯೋಜನೆಯನ್ನು ಕೂಡ ಮಾಡಿಕೊಂಡಿದ್ರು, ಸಿದ್ಧಪಡಿಸಿಕೊಂಡಿದ್ರು. ಆದರೆ ಆ 9 ಕೋಟಿಯಲ್ಲಿ 9 ಪೈಸೆ ಕೂಡ ಈ ವರ್ಷ ಅವರು ಆ ಬಜೆಟಲ್ಲಿ ಅನುದಾನವನ್ನು ಬಿಡುಗಡೆ ಮಾಡಿಲ್ಲ. ಈಗ ಪ್ರಶ್ನೆ ಮಾಡಬೇಕಲ್ವಾ, ಪದವಿ ಪೂರ್ವ ಶಿಕ್ಷಣ ಇಲಾಖೆಯವರು ಪ್ರಶ್ನೆ ಮಾಡಬೇಕು. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡಬೇಕು, ಜನಸಾಮಾನ್ಯರು ಸಾರ್ವಜನಿಕರು ಪ್ರಶ್ನೆ ಮಾಡಬೇಕು. ನೀವು 9 ಕೋಟಿ ಕೊಡ್ತೇವೆ, ಲ್ಯಾಪ್ಟಾಪ್ ಕೊಡ್ತೇವೆ ಮಕ್ಕಳಿಗೆ, ಅದು ಕೂಡ SC ST ಮಕ್ಕಳಿಗೆ, ಹಿಂದುಳಿದವರಿಗೆ ನಾವು ಕೊಡ್ತೇವೆ ಅಂತ ಹೇಳಿದವರು ಈಗ ಅದಕ್ಕೆ ಒಂದು ಪೈಸಾ ಕೂಡ ಎತ್ತಿಟ್ಟಿಲ್ವಲ್ಲ ಅಂತ ಪ್ರಶ್ನೆ ಮಾಡಬೇಕು. ಧೈರ್ಯವಾಗಿ ಪ್ರಶ್ನೆ ಮಾಡಿ ಅಂತ ಹೇಳಿದವರಿಗೆ ನಾವು ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ಎಲ್ಲ ಈ ಬಿಟ್ಟಿ ಭಾಗ್ಯಗಳಿಗೆ, ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಹೋಗ್ತಾ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅಂದರೆ ಹೇಳಿದರೆ, ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಹಂಚು ಹಾಕೋದಕ್ಕೆ, ಅವರಿಗೆ ಚಾಕ್ ಪೀಸ್ ತೆಗೆದುಕೊಳ್ಳೋದಕ್ಕೆ, ಶಿಕ್ಷಕರಿಗೆ ವೇತನ ಕೊಡೋದಕ್ಕೆ ಇವತ್ತು ದುಡ್ಡಿಲ್ಲ. ಯಾವ ಮಟ್ಟದಲ್ಲಿ ಹೋಗಿದೆ ಅಂದರೆ, ವಿದ್ಯಾರ್ಥಿ ನಿಲಯಗಳು ಏನಿದಾವೆ ಅಲ್ಲಿ ಇವತ್ತು ಅವರಿಗೆ ಅಕ್ಕಿ ತೆಗೆದುಕೊಳ್ಳೋದಕ್ಕೆ ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ಸಿದ್ಧಗಂಗಾ ಮಠದಿಂದ ಅವರು ಅಕ್ಕಿಯನ್ನು ಸಾಲವಾಗಿ ತೆಗೆದುಕೊಳ್ಬೇಕಾದ ಪರಿಸ್ಥಿತಿ ಬಂದಿದೆ. ಇದರ ಬಗ್ಗೆ ವರದಿ ಕೂಡ ಆಗಿದೆ. ಸೊ ಇವಾಗ ನಾವು ಪ್ರಶ್ನೆ ಮಾಡಬೇಕು ಸರ್ಕಾರವನ್ನು, ನೀವು ಈ ರೀತಿಯಲ್ಲಿ ಒಂದು ಗ್ಯಾರಂಟಿಗಳನ್ನು ಕೊಡುವ ತೆವಲಿಗೆ ಬಿದ್ದು ಶಿಕ್ಷಣ ಮಕ್ಕಳಿಗೆ ಅಕ್ಕಿ ಕೊಡೋದಕ್ಕೂ ಕೂಡ ನೀವು ಒಂದು ಕಷ್ಟಪಡುವಂಥ ಕೆಲಸ, ಒಂದು ಪರಿಸ್ಥಿತಿಯನ್ನು ತೆಗೆದುಕೊಂಡಿದ್ದೀರಲ್ಲ, ಇದಕ್ಕೆ ಏನು ಪರಿಹಾರ ಏನು ಅಂತ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಸೊ ಹೀಗೆ ಪ್ರಶ್ನೆ ಮಾಡೋದಕ್ಕೆ ಬೇಕಾದಷ್ಟು ಅವಕಾಶಗಳು ಶಿಕ್ಷಣ ಇಲಾಖೆಯಲ್ಲೂ ಇದೆ. ಅದರ ಹೊರತಾಗಿಯೂ ಕೂಡ ಅನೇಕ ಸರ್ಕಾರಿ ಯೋಜನೆಗಳಲ್ಲಿ ಈ ಥರದ ಪ್ರಶ್ನೆ ಮಾಡಲೇಬೇಕಾದಂಥ ಪರಿಸ್ಥಿತಿಯನ್ನು ಈ ಸರ್ಕಾರ ಸೃಷ್ಟಿ ಮಾಡಿದೆ.
Thank you. ನೋಡಿದ್ರಲ್ಲ, ಇವಿಷ್ಟು ರೋಹಿತ್ ಚಕ್ರತೀರ್ಥ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ವಿದ್ಯಶ್ರೀ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.